Bharat Ratna doctor B R Ambedkar ಸಮಿತಿ, ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ವಿವಿಧ ಜಮಖಂಡಿಯ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿ ಇವರ ಮೂಲಕ ರಾಜ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ವಿಷಯ: ಜಮಖಂಡಿ ಮತಕ್ಷೇತ್ರದ ಶಾಸಕ ಜಗದೀಶ್ ಗುಡುಗುಂಟಿ ಅವರು ಪತ್ರಕರ್ತರ ಮೇಲೆ ದರ್ಪ ಹಾಗೂ ಗೂಂಡಾವರ್ತನೆ ಮೆರೆದಿರುವುದರ ಕುರಿತು ಮೇಲ್ಕಾಣಿಸಿದ ವಿಷಯದ ಅನ್ವಯ ಜಮಖಂಡಿ ಪತ್ರಕರ್ತರ ಸಂಘಟನೆಯಾದ ಕರ್ನಾಟಕ ಪ್ರೆಸ್ ಕ್ಲಬ್ ಬೆಂಗಳೂರು ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಶಾಖೆ ಜಮಖಂಡಿ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ತಾಲೂಕಾ ಆಡಳಿತ ಸೌಧದಲ್ಲಿ ಜರುಗಿದ ಆಗಸ್ಟ್ ಹದಿನೈದರ ಪೂರ್ವಭಾವಿ ಸಭೆಯಲ್ಲಿ ಅಪಮಾನ ಮಾಡಿದ್ದು ಅಲ್ಲದೆ ಪತ್ರಕರ್ತರ ಮೇಲೆ ಅಧಿಕಾರ ದರ್ಪವನ್ನು ತೋರಿ ಗೂಂಡಾವರ್ತನೆಯನ್ನು ಮೆರೆದಿದ್ದಾರೆ. ಸಂಘಟನೆಯ ಪತ್ರಕರ್ತರು ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತೀರಿ ಎಂದು ಪ್ರಶ್ನಿಸಿದ್ದಕ್ಕೆ ಮತ್ತೆ ಅವರ ಮೇಲೆ ದರ್ಪವನ್ನು ಮೆರೆದಿದ್ದಾರೆ. ಜಮಖಂಡಿ ಮತಕ್ಷೇತ್ರ ಶಾಸಕರಾದ ಜಗದೀಶ್ ಗುಡುಗುಂಟಿ ಅವರು ಮಾತನಾಡಿದ್ದನ್ನು ಸ್ಥಳೀಯ ಸಂಘಟನೆ ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರು ತೀವ್ರವಾಗಿ ಖಂಡಿಸಿದ್ದು, ಕೂಡಲೇ ಗಣ್ಯ ವ್ಯಕ್ತಿ ಸರ್ಕಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗಳಿಂದ ಒತ್ತಾಯಿಸಲಾಗುತ್ತದೆ.
ಪತ್ರಕರ್ತರಿಗೆ ಅವಮಾನ ಮಾಡಿದಾದ್ಮೇಲೆ ನಮ್ಮ ಮೇಲೆ ಗುಂಡಾವರ್ತನೆ ಮೆರೆದಿದ್ದು, ಅದನ್ನು ತೀವ್ರವಾಗಿ ಖಂಡಿಸುವುದರ ಮೂಲಕ ನಾವು ಇವತ್ತು ರಾಜ್ಯಪಾಲರ ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿ ಮುಖಾಂತರ ರಾಜ್ಯಪಾಲರು ಅವ್ರನ್ನ ಕೂಡಲೇ ಅಮಾನತುಗೊಳಿಸಬೇಕು, ಅವ್ರ ಶಾಸಕ ಸ್ಥಾನದಿಂದ ಸಂಪೂರ್ಣವಾಗಿ ವಜಾಗೊಳಿಸಬೇಕಂತ ಈ ಮೂಲಕ ನಾವು ಪತ್ರಕರ್ತರ ಧ್ವನಿ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಮುಂದಾದರೂ ಅವ್ರ ಶಾಸಕರ ನಮ್ಮ ನಮ್ಮ ಕ್ಷಮೆ ಕೇಳದೇ ಇದ್ರೆ ಜಿಲ್ಲೆ ರಾಜ್ಯಾದ್ಯಂತ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗ್ತೈತಿ. ಮುಂದಿನ ದಿನಮಾನದಲ್ಲಿ ಶಾಸಕರು ಗುಡುಗುಂಟಿ ಅವ್ರ ಮನೆಗೆ ವಿವಿಧ ದಲಿತ ಪರ ಸಂಘಟನೆಯವರು ಹಾಗೂ ನಮ್ಮ ಪತ್ರಕರ್ತರ ಮಿತ್ರರು ಎಲ್ಲರೂ ಸೇರಿ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಎಚ್ಚರಿಕೆಯನ್ನು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.